ಪ್ರಶ್ನೆ 1, ಬ್ಯೂಟೇನ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಬ್ಯೂಟೇನ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು C4H10 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 2, ಅಡಿಗೆ ಸೋಡಾದ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅಡಿಗೆ ಸೂತ್ರದ ರಾಸಾಯನಿಕ ಹೆಸರು ಬಂದ್ಬಿಟ್ಟು NaHCO3 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 3, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪೊಟ್ಯಾಸಿಯಂನ ಹೈಡ್ರಾಕ್ಸೈಡ್ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು KOH ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ರಶ್ನೆ 4, ಸೋಡಿಯಂ ನೈಟ್ರೇಟ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೋಡಿಯಂ ನೈಟ್ರೇಟ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು NaNO3 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 5, ನೈಟ್ರೋಮೆಥೇನನ್ನ ರಾಸಾಯನಿಕ ಸೂತ್ರವನ್ನು ತಿಳಿಸಿ. ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ CH3NO2 ಅಂತ ಹೇಳ್ಬೋದು ಫ್ರೆಂಡ್ಸ್, ನೈಟ್ರೋಮೆಥೇನ್ನ ರಾಸಾಯನಿಕ ಸೂತ್ರ. ಪ್ರಶ್ನೆ 6, ಯಾವ ಸಂಯುಕ್ತವು CHCl3 ಎಂಬ ರಾಸಾಯನಿಕ ಸೂತ್ರವನ್ನು ಹೊಂದಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಕ್ಲೋರೋಫಾರ್ಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 7, ಫಿನಾಲ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಫಿನಾಲ್ನ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು C6H6O ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 8, ತ್ವರಿತ ಸುಣ್ಣದ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ತ್ವರಿತ ಸುಣ್ಣದ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು CaO ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಕ್ಯಾಲ್ಸಿಯಂ ಆಕ್ಸೈಡ್ ನೋಡಿ ಫ್ರೆಂಡ್ಸ್ ಇದೆ. ಪ್ರಶ್ನೆ 9, ಸೋಡಿಯಂ ಅಲ್ಯೂಮಿನಿಯಂನ ಸರಿಯಾದ ರಾಸಾಯನಿಕ ಸೂತ್ರ ಯಾವುದು? ಅಂದರೆ ಸೋಡಿಯಂ ಅಲ್ಯೂಮಿನಿಯಂನ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ NaAlO2 ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಸೋಡಿಯಂ ಅಲ್ಯೂಮಿನಿಯಂ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 10, ಡ್ರೈ ಐಸ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಡ್ರೈ ಐಸ್ನ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ CO2 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 11, ಮೆಗ್ನೀಸಿಯಂ ಆಕ್ಸೈಡ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಮೆಗ್ನೀಸಿಯಂ ಆಕ್ಸೈಡ್ನ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ MgO ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಮೆಗ್ನೀಸಿಯಂನ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 12, ಜಿಪ್ಸಮ್ನ ರಾಸಾಯನಿಕ ಸೂತ್ರ ಯಾವುದು?
ಫ್ರೆಂಡ್ಸ್, ಜಿಪ್ಸಮ್ನ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ CaSO4 2H2O ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಜಿಪ್ಸಮ್ನ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಇದು ಅತಿ ಹೆಚ್ಚು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್ ಈ ಪ್ರಶ್ನೆಯನ್ನು. ಪ್ರಶ್ನೆ 13, ಬ್ಲೂ ವಿಟ್ರಿಯಾಲ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಬ್ಲೂ ವಿಟ್ರಿಯಾಲ್ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ತಾಮ್ರದ ಸಲ್ಫೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. CuSO4 ಅಂತ ಹೇಳ್ಬೋದು. ಪ್ರಶ್ನೆ 14, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 15, ಅಮೃತ ಶಿಲೆಯ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಅಮೃತ ಶಿಲೆಯ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂತಂದ್ರೆ CaCO3 ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಅಮೃತ ಶಿಲೆಯ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 16, ಸಾಮಾನ್ಯ ಅಡಿಗೆ ಪದಾರ್ಥದ ರಾಸಾಯನಿಕ ಹೆಸರೇನು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸಾಮಾನ್ಯ ಅಡಿಗೆ ಪದಾರ್ಥದ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಸೋಡಿಯಂ ಬೈಕಾರ್ಬೊನೇಟ್ ಅಂತ ಹೇಳ್ಬೋದು. ಪ್ರಶ್ನೆ 17, ಅಮೋನಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಯಾವುದು? ಫ್ರೆಂಡ್ಸ್, ಅಮೋನಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು NH4OH ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 18, ಸಾಲ್ಟ್ ಪೆಟ್ರೆ ರಾಸಾಯನಿಕ ಸೂತ್ರ ಯಾವುದು? ಅಂದರೆ ಸಾಲ್ಟ್ ಫೆಲ್ಟ್ರೆನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪೊಟ್ಯಾಸಿಯಂ ನೈಟ್ರೇಟ್ ಅಂದರೆ KNO3 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 19, ವಿನೇಗರ್ನ ರಾಸಾಯನಿಕ ಹೆಸರು ಅಂದರೆ ಸೂತ್ರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ವಿನೇಗರ್ನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು CH3COOH ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ವಿನೇಗರ್ನ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಇದು ಹೆಚ್ಚು ಬಾರಿ ಪರೀಕ್ಷೆಯಲ್ಲಿ ಕೇಳಿದೆ ಫ್ರೆಂಡ್ಸ್. ಪ್ರಶ್ನೆ 20, ಪ್ರೊಪಿನ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪ್ರೊಪಿನ್ನ ರಾಸಾಯನಿಕ ಹೆಸರು ಬಂದ್ಬಿಟ್ಟು C3H6 ಅಂತ ಹೇಳ್ಬೋದು. ಪ್ರಶ್ನೆ 21, H2SO4ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, H2SO4ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಟ್ರಿಯಾಲ್ ತೈಲ ಅಂತ ಹೇಳ್ಬೋದು ಫ್ರೆಂಡ್ಸ್, ಇದರ ರಾಸಾಯನಿಕ ಹೆಸರು. ಪ್ರಶ್ನೆ 22, NH4Cl ಈ ಕೆಳಗಿನ ಯಾವ ಅಂಶಗಳ ರಾಸಾಯನಿಕ ಸೂತ್ರವಾಗಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ NH4Clನ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು ಅಮೋನಿಯಂ ಕ್ಲೋರೈಡ್ ಅಂತ ಹೇಳ್ಬೋದು ಫ್ರೆಂಡ್ಸ್.
ಪ್ರಶ್ನೆ 23, ಸುಣ್ಣದ ಕಲ್ಲು ರಾಸಾಯನಿಕ ಹೆಸರು ಯಾವುದು? ಅಂದರೆ ಸುಣ್ಣದ ಕಲ್ಲಿನ ರಾಸಾಯನಿಕ ಹೆಸರು ಯಾವುದಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು CaCO3, ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣದ ರಾಸಾಯನಿಕ ಹೆಸರು ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 24, ಮಾರ್ಷ್ ಗ್ಯಾಸ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಾರ್ಷ್ ಗ್ಯಾಸ್ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಮೀಥೇನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ CH ನೋಡಿ ಫ್ರೆಂಡ್ಸ್. ಪ್ರಶ್ನೆ 25, ಕ್ವಿಕ್ ಸಿಲ್ವರ್ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕ್ವಿಕ್ ಸಿಲ್ವರ್ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಮರ್ಕ್ಯೂರಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 26, ಕ್ಲೋರೋಫಾರ್ಮ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಕ್ಲೋರೋಫಾರ್ಮ್ನ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಟ್ರೈಕ್ಲೋರೋಮೀಥೇನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕ್ಲೋರೋಫಾರ್ಮ್ನ ರಾಸಾಯನಿಕ ಹೆಸರು ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 27, ಕಾಸ್ಟಿಕ್ ಪೊಟ್ಯಾಶ್ ರಾಸಾಯನಿಕ ಹೆಸರು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕಾಸ್ಟಿಕ್ ಪೊಟ್ಯಾಸಿಯಂನ ರಾಸಾಯನಿಕ ಸೂತ್ರ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 28, NaCl ಅಯಾನಿಕ ಸಂಯುಕ್ತದ ರಾಸಾಯನಿಕ ಹೆಸರೇನು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸೋಡಿಯಂ ಕ್ಲೋರೈಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು NaCl ionic ಸಂಯುಕ್ತದ ರಾಸಾಯನಿಕ ಹೆಸರು ಬಂದ್ಬಿಟ್ಟು ಸೋಡಿಯಂ ಕ್ಲೋರೈಡ್ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 29, ಹೆಮಟೈಟ್ನ ರಾಸಾಯನಿಕ ಹೆಸರು ಯಾವುದು? ಅಂದರೆ ಹೆಮಟೈಟಿಕ್ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಐರನ್ ಆಕ್ಸೈಡ್ ಅಥವಾ ಫೆರಿಕ್ ಆಕ್ಸೈಡ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ 30, ಪ್ರೋಪೈನ್ನ ರಾಸಾಯನಿಕ ಹೆಸರು ಯಾವುದು? ಫ್ರೆಂಡ್ಸ್, ಪ್ರೋಪೈನ್ನ ರಾಸಾಯನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಇದರ ಉತ್ತರವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ friends. Thank you for the watching guys.